ನೇರವಾಗಿ ನಿಲ್ಲಬೇಕು. ಬಿದ್ದರೂ ಚಿಂತೆ ಇಲ್ಲ, ಬೀಜವಾಗಿ ಮೊಳಕೆಯೊಡೆದು ಚಿಗುರಬೇಕು. ಅಂತಹ ಮರದಂತೆ ನೆರಳನ್ನು ನೀಡಿದ, ಆಶ್ರಯ ನೀಡಿದ ಮಹಾನ್ ವ್ಯಕ್ತಿ ನಮ್ಮ ಕಾಲೇಜಿನ ಸಂಸ್ಥಾಪಕರಾದಂತಹ ಸನ್ಮಾನ್ಯ ಬಿ.ವಿ. ರಮಣ ಸರ್ ಅವರು. 1004ರಲ್ಲಿ ಸರ್ವೋದಯ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಿದರು. ಹುಳಿ ಏಟಿಗೆ ಹೆದರಿದರೆ ಕಲ್ಲು ಶಿಲೆಯಾಗದು. ಶಿಸ್ತಿನೊಂದಿಗೆ ಶಿಕ್ಷಣ, ಸಂಸ್ಕೃತಿಯೊಂದಿಗೆ.
वा समुपाशते शिव इति ब्रह्मेति वेदान्तिनः।
ವಿದ್ಯಾಸಂಸ್ಥೆಯ ಸುವರ್ಣ ಸಂಭ್ರಮವನ್ನು ಆಚರಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಹೆಚ್ಚು ನಾನು ಸಮಯವನ್ನು ತೆಗೆದುಕೊಳ್ತಾ ಇಲ್ಲ. ಸಮಾರಂಭದ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂತಹ ಅರಮೇರಿ ಕಳಂಚೇರಿ ಮಠದ ಶ್ರೀ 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 ಅವರಿಗೆ ನಮ್ಮ ಕಾಲೇಜಿನ ಪರವಾಗಿ ಆತ್ಮೀಯವಾದಂತಹ ಭಕ್ತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತೀನಿ. ಅವರಿಗೆ ನಮ್ಮ ಕಾಲೇಜಿನ ಕಾರ್ಯದರ್ಶಿಯಾಗಿರುವಂತಹ ಹರಿಪ್ರಸಾದ್ ಅವರು ಹೂಗುಚ್ಛವನ್ನು ಕೊಡುವುದರ ಮೂಲಕ ಸ್ವಾಗತಿಸಬೇಕಾಗಿ ಕೇಳ್ತಾ ಇದ್ದೀನಿ. ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗಿರುವಂತಹ ಶ್ರೀ ಎ.ಎಸ್. ಪೊನ್ನಣ್ಣರವರು ತಮ್ಮ ಇಲ್ಲದಿರುವಂತಹ ಅವರ ಒಂದು ಹೆವಿ ಶೆಡ್ಯೂಲಲ್ಲೂ ಬಂದಿದ್ದಾರೆ. ಅವರನ್ನು ನಮ್ಮ ಕಾಲೇಜಿನ ಪರವಾಗಿ ಆತ್ಮೀಯವಾಗಿ ಬರಮಾಡಿಕೊಳ್ತಾ ಇದ್ದೀನಿ. ಹಾಗೂ ಅವರನ್ನು ನಮ್ಮ ಕಾಲೇಜಿನ ಕೋಶಾಧಿಕಾರಿಯಾಗಿರುವಂತಹ ವಾಸಂತಿಯವರು ಕೊಡಗು ವಿಶ್ವವಿದ್ಯಾಲಯದ ಕುಲಪತಿಗಳಾಗಿರುವಂತಹ ಪ್ರೊಫೆಸರ್ ಅಶೋಕ ಸಂಗಪ್ಪ ಆಲೂರ್ ಅವರನ್ನು ಕೂಡ ನಮ್ಮ ನಿನ್ನೆ ಸ್ವಾಗತಿಸ್ತಾ ಇದ್ದೀನಿ. ಹಾಗೂ ಇವರಿಗೆ ಪದ್ಮಲತಾ ಅವರು ಹೂಗುಚ್ಛವನ್ನು ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೀನಿ. ಇರುವುದರ ಮೂಲಕ ನಮ್ಮ ಕಾಲೇಜಿನ CPL ಆಗಿರುವಂತಹ ಅನುಷಾ ಅವರನ್ನು ಕೂಡ ನಾನು ಆತ್ಮೀಯವಾಗಿ ಬರಮಾಡಿ ನಮ್ಮ ಕಾಲೇಜಿನ ಸ್ವಾಗತಿಸಬೇಕಾಗಿ.
ಬೇಕಾಗಿ ಕೇಳಿಕೊಳ್ತಾ ಇದ್ದೀನಿ. ಹಾಗೂ ನಮ್ಮ ಈ ಒಂದು ಹಾಗೂ ಮಾಧ್ಯಮದ ಮಿತ್ರರನ್ನ, ಪತ್ರಿಕಾ ಬಳಗವರನ್ನ ಹಾಗೂ IQAC ಕೋಆರ್ಡಿನೇಟರ್ಸ್ನ ಮತ್ತು ಎಲ್ಲ ನಮ್ಮ ಸ್ಥಳೀಯರನ್ನ ಪ್ರತ್ಯಕ್ಷವಾಗಿ ಹಾಗೂ ಪರೋ
दीपो ज्योति नमोऽस्तु ते। ಶೋಭಂ ಕರೋತು ಕಲ್ಯಾಣಂ ಆರೋಗ್ಯಂ ಸುಖ ಸಂಪದಃ ದ್ವೇಷಬುದ್ಧಿ ವಿನಾಶಾಯ ಆತ್ಮಜ್ಯೋತಿ ನಮೋಸ್ತುತೆ. ಆತ್ಮಜ್ಯೋತಿ ಪ್ರದೀಪ್ತಾಯ ಬ್ರಹ್ಮಜ್ಯೋತಿ ನಮೋಸ್ತುತೆ.
ಮಹೋತ್ಸವವನ್ನು ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಬಹಳ ಪ್ರತಿಷ್ಠಿತ ಒಂದು ಸಂಸ್ಥೆ. ಈ ಒಂದು ಸುವರ್ಣ ಮಹೋತ್ಸವದ ಆಚರಣೆಯ ಅಭಿನಂದನೆಗಳನ್ನು ಎಲ್ಲರಿಗೂ ಕೂಡ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಪರಮ ಪೂಜ್ಯರಾದಂಥ ಶ್ರೀ ಶ್ರೀ ಶಾಂತಮಲ್ಲಿಕಾರ್ಜುನ ಸ್ವಾಮೀಜಿಗಳೇ, ಬಹಳ ತುರ್ತಾಗಿ ನಾನು ನಮ್ಮ ಕಂದಾಯ ಸಚಿವರು ಬರ್ತಾ ಇದ್ದಾರೆ, ಅದಕ್ಕೆ ಅವ್ರನ್ನ ಬರೆ ಮಾಡಿಕೊಳ್ಳಿಕ್ಕೆ ಹೋಗಬೇಕು ಮತ್ತು ಬೇರೆ ಬೇರೆ ಅವರ ಕಾರ್ಯಕ್ರಮಗಳಿದೆ. ಅದರಿಂದ ನಾನು ಈ ಕಾರ್ಯಕ್ರಮವನ್ನು ಕೂಡ ಬಹಳ ಬೇಗ ಮಾಡಿಕೊಡಿ ಅಂತ ಅವರನ್ನು ವಿನಂತಿ ಮಾಡಿ ಉದ್ಘಾಟನೆಯನ್ನೆಲ್ಲ ಸ್ವಲ್ಪ ಬೇಗ ಮಾಡಿದ್ದೀನಿ. ದಯವಿಟ್ಟು ಕ್ಷಮಿಸಿ, ಆದರೆ ಸಮಯದ ಒತ್ತಡ ಆ ರೀತಿ ಇರ್ತದೆ, ಎಲ್ಲ ಕಡೆ ನಾವು ಹೋಗಿ ತಲುಪುವಂಥ ಅವಶ್ಯಕತೆ ಇರೋದ್ರಿಂದ ನಾನು ಹೆಚ್ಚಾಗಿ ಮಾತಾಡೋದಿಲ್ಲ. ಬರೀ ಇಷ್ಟನ್ನೇ ಹೇಳ್ತೇನೆ. ಸರ್ವೋದಯ ಶಿಕ್ಷಣ ವಿದ್ಯಾಲಯ ಏನಿದೆ ಅದು ವಿರಾಜಪೇಟೆ ಭಾಗದಲ್ಲಿರೋದು ನಮಗೆಲ್ಲರಿಗೂ ಕೂಡ ಒಂದು ಪ್ರತಿಷ್ಠೆ ಮತ್ತು ಹೆಮ್ಮೆಯ ವಿಷಯ. ವಿಶ್ವವಿದ್ಯಾಲಯದ ಮಹಾವಿದ್ಯಾಲಯದ ಕೊಡುಗೆ ಏನಿದೆ ಅದರ ಬಗ್ಗೆ ಇವತ್ತು ವರ್ಣನೆ ಮಾಡಿದ್ರೆ ಭಾಳಷ್ಟು ಸಮಯ ಆಗ್ತದೆ. ಆದರೆ ಇಲ್ಲಿಂದ ಓದಿ ಈ ಸಂಸ್ಥೆಯಿಂದ ಹೊರಬಂದಿರುವಂಥ ಅನೇಕ ಸಾಧಕರು ಸಾಧಕಿಯರು ಇವತ್ತು ನಾವು ಸಮಾಜದಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಒಂದು ವಿದ್ಯಾಲಯ ಅಥವಾ ಒಂದು ಸಂಸ್ಥೆ, ಅದು ವಿದ್ಯಾಭ್ಯಾಸವನ್ನು ಕೊಡ್ತಾ ಇರುವಂಥ ಸಂಸ್ಥೆಯನ್ನು ನಾವು ನಿಜವಾಗ್ಲೂ ಗುರುತಿಸ್ಬೇಕಂದ್ರೆ ಅಲ್ಲಿಂದ ಹೊರಬಂದಿದ್ದಂಥ ವಿದ್ಯಾರ್ಥಿಗಳು ಯಾವ ಕ್ಷೇತ್ರಗಳಲ್ಲಿ ಇವತ್ತು ತಮ್ಮ ಹೆಸರನ್ನು ಮಾಡಿದ್ದಾರೆ, ತಮ್ಮ ಛಾಪನ್ನು ಮೂಡಿಸಿದ್ದಾರೆ ಅಂತೇಳಿ ನೋಡಿದಾಗ ಮಾತ್ರ ಗುರುತಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಂಕಗಳಿಂದ ನಾವು ಗುರುತಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಭಾಳಷ್ಟು ಬಾರಿ ನಾವು ನೋಡ್ತೀವಿ, ಇವತ್ತು we are first in the state, ನಾವು ಕೊಡಗು SSLCಯಲ್ಲಿ 4ನೇದು ಅಂತ ಹೇಳ್ತಾರೆ, ಬೇರೆ ಜಿಲ್ಲೆಗಳು 1ನೇ ಸ್ಥಾನದಲ್ಲಿರ್ತಾರೆ. ಇದು ಗುರುತಿಸುವಂಥ ಮಾದರಿ ಅಲ್ಲ ಅಂತ ನನ್ನ ಅನಿಸಿಕೆ. ನಾನು ನನ್ನ ಮಕ್ಕಳ ಈ ಪೇರೆಂಟ್ ಟೀಚರ್ ಮೀಟಿಂಗ್ ಹೋದಾಗ ನಾನು ಪ್ರಿನ್ಸಿಪಾಲ್ರನ್ನ ಕೇಳೋದಿದೆ, ಇಲ್ಲಿಂದ ಹೊರ ಬಂದಿರುವಂಥ ವಿದ್ಯಾರ್ಥಿಗಳು ಎಷ್ಟು ಜನ ವಕೀಲರಾಗಿದ್ದಾರೆ, ಎಷ್ಟು ಜನ ನ್ಯಾಯಮೂರ್ತಿಗಳಾಗಿದ್ದಾರೆ, ಎಷ್ಟು ಜನ ಡಾಕ್ಟರ್ಸ್ ಆಗಿದ್ದಾರೆ, ಮತ್ತು ಸಮಾಜದ ಸೇವೆಯಲ್ಲಿ ಎಷ್ಟು ಜನ ತೊಡಗಿಸ್ಕೊಂಡಿದ್ದಾರೆ. ಯಾಕಂದರೆ ವಿದ್ಯಾಲಯದ ಮುಖ್ಯ ಉದ್ದೇಶ ಒಳ್ಳೆಯ ನಾಗರಿಕರನ್ನು ಹೊರಗಡೆ ಕಳಿಸ್ಬೇಕು ಸಮಾಜಕ್ಕೆ ಅಂತೇಳಿ. 8 ವರ್ಷ ಆಗ್ತಾಯಿದೆ. 78 ವರ್ಷದಲ್ಲಿ ಈ ದೇಶ ಎಷ್ಟು ಪ್ರಗತಿಯನ್ನು ಕಾಣಬೇಕಿತ್ತು ಅಂತೇಳಿ ನಮ್ಮ ಪೂರ್ವಜರು ಬಹುಶಃ ಅವರು ಭಾವಿಸಿದ್ರು. ಅಷ್ಟು ಪ್ರಗತಿಯನ್ನು ನಾವು ಕಂಡಿದ್ದೀವಾ ಇಲ್ಲೋ ಅಂತ ಹೇಳುವಂಥ ಪ್ರಶ್ನೆಯನ್ನು ನಾವು ಕೇಳಿ ಅದಕ್ಕೆ ಉತ್ತರವನ್ನು ಪಡ್ಕೋಬೇಕು. ಇವತ್ತು ಕೆಲವು ಅಧಿಕಾರಿಗಳು ಬಂದಾಗ ನಾನು ಅವ್ರಿಗೆ ಹೇಳಿದೆ, ನಾವು ಬೇರೆ ದೇಶದಲ್ಲೆಲ್ಲ, ಈಗ ಸ್ಕ್ಯಾಂಡಿನೇವಿಯನ್ ದೇಶಗಳಲ್ಲೆಲ್ಲ 4 ದಿವಸ ಕೆಲಸ ಮಾಡೋದು ವಾರಕ್ಕೆ ಅವರು ಶುಕ್ರವಾರ, ಶನಿವಾರ, ಭಾನುವಾರ ರಜಾ. ಅವರು ಅದನ್ನು ಮಾಡಲಿಕ್ಕೆ ಅವ್ರಿಗೆ ಅಷ್ಟು ಮುಂದುವರೆದಿದ್ದಾರೆ. ಅವರು 4 ದಿವಸ ಕೆಲಸ ಮಾಡಿದ್ರು ಕೂಡ ಸಮಾಜ ಅಷ್ಟು ಪ್ರಗತಿಯನ್ನು ಕಂಡಿದೆ. ಇವತ್ತು ಅವರು ಆರ್ಥಿಕವಾಗಿ ಕೂಡ ಸದೃಢರಾಗಿದ್ದಾರೆ. ಆದರೆ ನಾವು 7 ದಿವಸ ಕೆಲಸ ಮಾಡಿದ್ರೂ ಸಾಲದು, 24 ಗಂಟೆ ಕೆಲಸ ಮಾಡಿದ್ರೂ ಸಾಲದು. ಈ ರೀತಿಯಾದಂಥ ಒಂದು ಜವಾಬ್ದಾರಿಯನ್ನು ಹೊತ್ಕೊಂಡು ಕೆಲಸ ಮಾಡಲಿಕ್ಕೆ ಬಂದರೆ ಮಾತ್ರ ಈ ದೇಶ ಯಾವ ಪ್ರಗತಿಯನ್ನು ಕಾಣಬೇಕು ಅಂತೇಳಿ ನಮ್ಮ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂಥ ಮಹಾಪುರುಷರು ಕಂಡಿದ್ರಲ್ಲ ಕನಸು, ಅದು ನೆನಸಾಗಬೇಕಂದ್ರೆ ಆ ರೀತಿಯಾಗಿ ನಾವೆಲ್ಲರೂ ಕೂಡ ಕೆಲಸ ಮಾಡಿದ್ರೆ ಮಾತ್ರ ಸಾಧ್ಯ ಆಗುತ್ತೆ, ಇಲ್ಲಾಂದರೆ ಸಾಧ್ಯ ಇಲ್ಲ. ಇಲ್ಲಿ ಪ್ರಾಂಶುಪಾಲರು ಭಾಳ ಉತ್ಸಾಹ, ಅತಿ ಉತ್ಸಾಹದಿಂದ ತಮ್ಮ ಕಾರ್ಯವನ್ನು ನಿರ್ವಹಿಸ್ತಾರೆ. ಈ ಕಾರ್ಯಕ್ರಮಕ್ಕೆ ನಾನು ಬರಬೇಕು ಅಂತ 3-4 ಸತಿ ಬಂದು ಕರೆದ್ರು. ನಾನು ಅದಕ್ಕೆ ಅವರ ಒತ್ತಾಯಕ್ಕೆ ಇಲ್ಲ ಅಂತ ಹೇಳೋಕ್ಕಾಗಿಲ್ಲ. ಅಂದರೆ ಅವ್ರಿಗೆ ಅದು ಅಷ್ಟೊಂದು ಆಸಕ್ತಿ ಇದೆ, ಸಂಸ್ಥೆಯನ್ನು ಬೆಳೆಸಬೇಕು, ಕಾರ್ಯಕ್ರಮ ಚೆನ್ನಾಗಾಗಬೇಕು, ಮಕ್ಕಳಿಗೆ ಒಂದು ಒಳ್ಳೆಯ ಅನುಭವ ಆಗಬೇಕು ಅಂತ ಹೇಳುವಂಥದ್ದು. ಅದಕ್ಕೆ ಅವರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ತಮಗೆಲ್ಲರಿಗೂ ಕೂಡ ಶುಭವನ್ನು ಕೋರ್ತೇನೆ. ಆ ತಾಯಿ ಕಾವೇರಮ್ಮ, ಈಶ್ವರ, ಇಗ್ಗತ್ತಪ್ಪ, ಎಲ್ಲ ದೇವಾನ್ ದೇವತೆಯರು ನಮ್ಮ ಮಕ್ಕಳಿಗೆ ವಿಶೇಷವಾಗಿ ಆಶೀರ್ವಾದ ಮಾಡಲಿ.
ಸುತ್ತಮುತ್ತದ ಯಾವ ಸಂದರ್ಭದಲ್ಲಿ ಅಥವಾ ಯಾವ ಜಾಗದಲ್ಲೂ ಒಂದು ಶಿಕ್ಷಣ ತರಬೇತಿ ಸಂಸ್ಥೆ ಇಲ್ಲದಿರುವಂತಹ ಹೊತ್ತಿನಲ್ಲಿ ಇಲ್ಲಿ ಒಂದು ಸ್ಥಾಪಿಸಿದಂತಹ ಬಿ.ವಿ. ರಮಣರವರ ಹೆಸರನ್ನು ನಮ್ಮ ಈ ಪಂಜರ್ಪೇಟೆ ರಸ್ತೆಗೆ ಇಡಬೇಕು ಅಂತ ಹೇಳಿ ನಾನು ನಮ್ಮ ಮಾನ್ಯ ಶಾಸಕರಲ್ಲಿ ಹಾಗೂ ನಮ್ಮ ದೇಚಮ್ಮ ಕಾಳಪ್ಪ ಪುರಸಭೆಯ ಅಧ್ಯಕ್ಷರಲ್ಲಿ ಹಾಗೂ ನಮ್ಮ ಕೌನ್ಸಿಲರ್ ಆಗಿರುವಂತಹ ಮೊಹಮ್ಮದ್ ರಾಫಿ ಅವರಲ್ಲಿ ಮನವಿಯನ್ನು ಕೊಡುವುದರ ಮೂಲಕ ಕೇಳಿಕೊಳ್ತಾ ಇದ್ದೀನಿ.
Of the dais. On this auspicious occasion of celebrating the 50th anniversary of our institution, I feel it proud to place before you an overview of the report of the college. When we retrospect the days of 1970s, there was no single institution in the regions of Kodagu, northern part of Dakshina Kannada, inner regions of Piriyapatna, Hunsur, etc., to impart the BA education. During that period, Professor B.V. Ramana had taken a remarkable step, coupled with dedication and boldness, established this premier institution, Sarvodaya College of Education.
ಈ ಮಹಾವಿದ್ಯಾಲಯದ ಸುವರ್ಣ ಮಹೋತ್ಸವದ ಅತ್ಯಂತ ಸಂಭ್ರಮದ ಸಮಾರಂಭದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೇವೆ. ಇಂತಹ ಅರ್ಥಪೂರ್ಣ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಅರಮೇರಿ ಕಳಂಚೇರಿ ಮಠದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪರಮಪೂಜ್ಯ ಶ್ರೀ ಶಾಂತಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಅಡಿದಾವರಗಳಲ್ಲಿ ಅತ್ಯಂತ ಭಕ್ತಿಪೂರ್ವಕವಾಗಿ ಹಣೆಮಣಿದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿ ಇತ್ತೀಚೆಗಷ್ಟೇ ವೇದಿಕೆಯಿಂದ ನಿರ್ಗಮಿಸಿರ್ತಕ್ಕಂಥ ವಿರಾಜಪೇಟೆಯ ಜನಪ್ರಿಯ ಶಾಸಕರು, ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗಿರ್ತಕ್ಕಂಥ ಶ್ರೀಯುತ ಪೊನ್ನಣ್ಣನವರೇ, ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥದ್ದು. ಯಾಕಂತಂದರೆ ಸರ್ವೋದಯ ಶಿಕ್ಷಣ ಮಹಾವಿದ್ಯಾಲಯ ಈ ನಾಡಿನ ಹೆಮ್ಮೆಯ ಶಿಕ್ಷಣ ಸಂಸ್ಥೆಯಾಗಿ 50 ಸುಂದರ ವಸಂತಗಳನ್ನು ಪೂರ್ಣಗೊಳಿಸಿರ್ತಕ್ಕಂಥ ಒಂದು ಹೆಮ್ಮೆಯ ಒಂದು ದಿನ ಅಂತ ಹೇಳಿದರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ತನ್ನ ಅರ್ಥಪೂರ್ಣ ಸೇವೆಯನ್ನು ಈ ನಾಡಿನಲ್ಲಿ ಶಿಕ್ಷಣವನ್ನು ಪ್ರಸರಿಸಲಿಕ್ಕೆ ತನ್ನದೇ ಆದ ರೀತಿಯಲ್ಲಿ ಕೊಡುಗೆ ಮಾಡಿರ್ತಕ್ಕಂಥ ಈ ವಿಶ್ವವಿದ್ಯಾಲಯದ ಸಂಸ್ಥಾಪಕರಿರ್ಬೋದು, ಈ ವಿಶ್ವವಿದ್ಯಾಲಯದ ಆಡಳಿತ ಮಂಡಳಿಯ ಸದಸ್ಯರು, ಅಧ್ಯಕ್ಷರು ಇರ್ಬೋದು, ಈ ಮಹಾವಿದ್ಯಾಲಯದ ಪ್ರಾಂಶುಪಾಲರಿರ್ಬೋದು, ಅವರೆಲ್ಲರೂ ಕೂಡ ಶ್ಲಾಘನೆಗೆ ಅರ್ಹರು ಅಂತಕ್ಕಂಥ ಮಾತನ್ನು ಹೇಳ್ತಾ.
ಬಹುಶಃ 60ನೇ ವರ್ಷ ಯಾರು ಸರ್ ಹೇಳಿದಾಗೆ ಒಂದು ಸಾರ್ವಜನಿಕ ಸಮಿತಿಯ ಮೂಲಕ ಇಡೀ ಊರಿಗೆ ಊರು ತನ್ನನ್ನು ಈ ಸಂಭ್ರಮದಲ್ಲಿ ತೊಡಗಿಸ್ಕೊಡುವಂತೆ ಮಾಡಿ ಅದನ್ನು ಒಂದು ಅದ್ಭುತ ಸಾರ್ವಜನಿಕ ಕಾರ್ಯಕ್ರಮಗಳನ್ನಾಗಿ ಮಾಡೋಣ. ಯಾಕೆಂತ ಹೇಳಿದ್ರೆ it's an inspiration for others ಅಂತ. ಒಂದು ಸಂಸ್ಥೆ ಬೆಳೆದಂತೆ ಆ ಸಂಸ್ಥೆ ಗಟ್ಟಿ ನಿಂತಿದೆ ಅಂತ ಹೇಳುತ್ತೆ. ಮನುಷ್ಯ ಬೆಳೆದು ಹೋಗ್ತಾ ಇದ್ದಾಗೆ ಆ ಗಟ್ಟಿತನ ಕಮ್ಮಿ ಆಗ್ತಾ ಇರುತ್ತೆ. ನಮಗೆ ಸ್ವಾಧೀನ ಕಮ್ಮಿ ಆಗ್ಕೊಳ್ತೀವಿ, ಮಾನಸಿಕವಾಗಿ ವಿಚಾರಗಳು, ಬಲಗಳು, ಧೈರ್ಯಗಳು, ಭಾವನೆಗಳು, ಆಸಕ್ತಿಗಳು ಎಲ್ಲ ಕಮ್ಮಿ ಆಗ್ತವೆ. ಆದರೆ ಸಂಸ್ಥೆ ಬೆಳೆದಷ್ಟು ಬಲಿಷ್ಠ ಆಗಿ ಇನ್ನಷ್ಟು ಉನ್ನತೀಕರಣಕ್ಕೆ ಹೋಗ್ಲಿಕ್ಕೆ ಅವಕಾಶ ಆಗುತ್ತೆ. ಇಲ್ಲಿ ನಿಮ್ಮ ಹತ್ರ ಮಾತಾಡಬೇಕಾಗಿರೋ ವಿಚಾರಗಳೇ ಬೇರೆ. ಚಾರ್ಲ್ಸ್ ಅವ್ರು ಹೇಳಿದ್ರು, ಒಂದು ಬಿಂದಿಗೆಯ ಉದಾಹರಣೆಯನ್ನು ಕೊಟ್ಟರು. ಅದು ಪರಮ ಸತ್ಯ. ಬಿಂದಿಗೆ ಬಗ್ಗಿದ್ರೆ ಮಾತ್ರ ನೀರು ತುಂಬುತ್ತೆ, ಬಿಂದಿಗೆ ಬಗ್ಗಿ ಪಾತ್ರಕ್ಕೆ ಹಾಕಿದರೆ ಮಾತ್ರ ಆ ನೀರು ಮತ್ತೊಬ್ಬನಿಗೆ ಟ್ರಾನ್ಸ್ಫರ್ ಆಗುತ್ತೆ, ವರ್ಗಾವಣೆಗೊಳ್ಳುತ್ತೆ ಅಂತ. ಬಹುಶಃ ಶಿಕ್ಷಕ ವೃತ್ತಿಯನ್ನು ಸೇರ್ಲಿಕ್ಕಿರುವಂಥವ್ರು ತಗ್ಗಿ ಬಗ್ಗಿ ನಡೆಯೋದ ಜೊತೆಯಲ್ಲಿ ಒಂದು ಸೂಕ್ಷ್ಮತೆಯ ಅರಿವನ್ನು ಇಟ್ಕೊಳ್ಳಿ. ನಮ್ಮ ಕಾಲದ ಶಿಕ್ಷಣ ಅಥವಾ ಶಿಕ್ಷಣದ ರೀತಿ ಇವತ್ತಲ್ಲ. ನಮಗೆ ಟೀಚರ್ಗಳು ಎಷ್ಟು ಹೊಡೆದು ನಾವು ಹತ್ಕೊಂಡು ಮನೆಗೆ ಹೋಗಿ ಟೀಚರ್ ಹೊಡೆದ್ರು ಅಂತ ಹೇಳಿದ್ರೆ ಇನ್ನೂ 2 ಏಟ್ಸ್ ಜಾಸ್ತಿ ಸಿಗ್ತಾ ಇತ್ತು. ಏನೋ ತಪ್ಪು ಮಾಡಿ ಬಂದಿದ್ರಿಂದ ನಿನಗೆ ಟೀಚರ್ ಕೊಟ್ಟಿದ್ದಾರೆ ಏಟು ಅಂತ. ಇವತ್ತು ಏನಾದರೂ ಒಂದು ಬೆತ್ತ ಅಂತ ಹೇಳುವಂಥದ್ದೇ ಇಲ್ಲ. ನಮ್ಮ ಕಾಲದಲ್ಲಿ ನಾಗರ ಬೆತ್ತ ಅಂತಿತ್ತು, ಸೂರ್ಲಬಿಂದ ಸಿಗ್ತಾ ಇತ್ತು. ತಪ್ಪು ಮಾಡಿದವನು ನನಗಿದೆ ಅಂತ ಗ್ಯಾರಂಟಿ. ಇವತ್ತು ಅದು ಹೋಗಲಿ, ಬೈಲಿಕ್ಕೂ ಕೂಡ ಅವಕಾಶ ಇಲ್ದಿರುವಂಥ ಸೂಕ್ಷ್ಮ ವ್ಯವಸ್ಥೆ ಆಗಿದೆ. ಹಾಗಾಗಿ ಮುಂದೆ ಶಿಕ್ಷಕರಾಗಿ ಹೋಗುವಂಥವರ ಮನಸ್ಥಿತಿ ಅತ್ಯಂತ ಸೂಕ್ಷ್ಮವಾಗಿರುತ್ತೆ. ಯಾಕೆಂತ ಹೇಳಿದ್ರೆ ಶಿಕ್ಷಣ, ನಾನು ಹೇಳ್ತೀನಿ, ಶಿಕ್ಷಣ ವೃತ್ತಿ ಮತ್ತು ವೈದ್ಯ ವೃತ್ತಿ ಒಂದು ತಿನ್ನ ಶಾರ್ಪ್ ಎಡ್ಜ್ ಮೇಲೆ ನಡ್ಕೊಂಡು ಹೋದ ಹಾಗೆ ಅಂತ. ಸ್ವಲ್ಪ ಜಾರಿದ್ರೂ ಆ ಕಡೆ ತಪ್ಪಾಗುತ್ತೆ. ಇವತ್ತು ಶಿಕ್ಷಣ ಸಂಸ್ಥೆಯಲ್ಲಿ ಶೇಕಡವಾರು 100 ಬರಲಿಲ್ಲ ಅಂತ ಹೇಳಿದ್ರೆ ಶೈಕ್ಷಣಿಕ ಸಂಸ್ಥೆಯ ಆಡಳಿತ ಮಂಡಳಿಯಿಂದ ಶಿಕ್ಷಕರಿಗೆ ಒತ್ತಡ ಇರುತ್ತೆ. 100 ಬರಬೇಕು ಸಣ್ಣಾಗಿ ಹೊಡೆದೆ ಅಂತ ಹೇಳಿದ್ರೆ ಅಪ್ಪಮ್ಮನ ಒಂದು ಕಡೆಯಿಂದ ಒತ್ತಡ ಇರುತ್ತೆ. ಹಾಗಾಗಿ ನೀವುಗಳು ನಡೆಯಬೇಕಾದಂಥ ದಾರಿ, ನೀವು ತೆಗೆದುಕೊಳ್ಬೇಕಾದಂಥ ನಿರ್ಧಾರ, ನಿಮ್ಗಿರ್ಬೇಕಾದಂಥ ಸಂವಹನೆ, ಇದೆಲ್ಲ ಕೂಡ ತುಂಬ ತುಂಬ ಸೂಕ್ಷ್ಮವಾಗಿರುತ್ತೆ. ಆ ಬಗ್ಗೆ ನೀವುಗಳು ಸ್ವಲ್ಪ ಜಾಗರೂಕರಾಗಿ ಕೆಲಸ ಮಾಡಬೇಕು.
ಸೈಡಿಂದ ಕೊಡಿ, ಸೈಡಿಂದ ಕೊಡಿ. ಛೇ.
निराज्ञानगोतीतमीशं गिरीशं करालं महाकालकालं कृपालुं गुणागार संसारपारं नतोऽहम्।
ಆಯ್ತಾ? ಬಾಕಿ ಎಲ್ಲ ಎಲ್ಲ ಹಿಂದೆ ಬನ್ನಿ.
तीतमीशं गिरीशं महाकालकालं कृपालुं गुणागार तुषाराद्रिसङ्काशगौरं गभीरं मनोभूतकोटिप्रभाश्रीशरीरं लसद्भालबालेन्दुकण्ठे भुजङ्गा।
ಏ, ರಾಂಗ್ ಸೈಡ್ ಹತ್ತಿದ. ಇಲ್ಲೊಂದು ಇಬ್ರು ಕೂರ್ಬೋದು, ಇಬ್ರು ಕೂರ್ಬೋದು. ಹಲೋ, ಕನ್ನಡ ಅರ್ಥ ಆಯ್ತಾ?
ಫೋಟೋ ಸೆಷನ್ನ ಮತ್ತೆ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ಕೊಂಡಿದ್ದೀನಿ.